Friends, welcome back to my channel K2MEnglish. ಇವತ್ತಿನ ಈ ವಿಡಿಯೋದಲ್ಲಿ ನಾವು 3ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಕನ್ನಡ, ಈ ಪುಸ್ತಕದಲ್ಲಿನ ಪಾಠ 5 ಚಿಗುರು, ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಮೊದಲಿಗೆ ಪದಗಳ ಅರ್ಥ. ಪದಗಳ ಅರ್ಥ: ಲೇಖನ, ಬರವಣಿಗೆ. ಲೇಖನ ಅಂದರೆ ಬರವಣಿಗೆ, ಬರಹ ಅಥವಾ ಹ್ಯಾಂಡ್ ರೈಟಿಂಗ್ ಅಂತ. ಓಕೆ, ಪರಿಶೀಲಿಸು, ಸೂಕ್ಷ್ಮವಾಗಿ ಗಮನಿಸು. ಓಕೆ, ಉತ್ತಮ, ಉತ್ತಮ ಅಂದರೆ ಶ್ರೇಷ್ಠ. ಪ್ರಕಟಿಸು ಅಂದರೆ ಗ್ರಂಥ ಅಥವಾ ಲೇಖನ ಮುಂತಾದವುಗಳನ್ನು ಪ್ರಕಾಶನಕ್ಕೆ ತರುವ ಅಥವಾ ಪ್ರಿಂಟ್ ಮಾಡುವ ಅಂದರೆ ಪ್ರಕಟಿಸುವ ಅಂದರೆ ನ್ಯೂಸ್ ಪೇಪರೆಲ್ಲ ಅಥವಾ ನಾವು ಇನ್ವಿಟೇಷನ್ ಕಾರ್ಡ್ಸ್ನ ಪ್ರಿಂಟ್ ಮಾಡ್ತೀವಲ್ಲ, ಪ್ರಿಂಟ್ ಮಾಡೋಕ್ಕೆ ನಾವು ಎಂತ ಪ್ರಕಟಿಸು ಅಂತ ಹೇಳ್ತೇವೆ. ಕುತೂಹಲ, ಅಚ್ಚರಿ, ಸರಾಗವಾಗಿ, ಸುಲಭವಾಗಿ, ಚರ್ಚೆ, ಪರ್ಯಾಲೋಚನೆ, ಸಲಹೆ, ಸೂಚನೆ, ಸುಭಾಷಿತ ಅಂದರೆ ಒಳ್ಳೆಯ ಮಾತು ಅಥವಾ ನೀತಿ ವಾಕ್ಯ. ಓಕೆ, ಈಗ ಪಾಠದ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ನೋಡಿ, ಪಾಠ 5 ಚಿಗುರು. ಒಂದನೆಯ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಓಕೆ, ಪ್ರಶ್ನೆ 1, ಶಾಲಾ ಪತ್ರಿಕೆಯ ಹೆಸರೇನು? ಉತ್ತರ, ಶಾಲಾ ಪತ್ರಿಕೆಯ ಹೆಸರು ಚಿಗುರು. ಪ್ರಶ್ನೆ 2, ನಮ್ಮ ನಾಡ ಹಬ್ಬ ಯಾವುದು? ಉತ್ತರ, ನಮ್ಮ ನಾಡ ಹಬ್ಬ ದಸರಾ. 3, ಹಣ್ಣುಗಳ ರಾಜ ಯಾರು? ಉತ್ತರ, ಹಣ್ಣುಗಳ ರಾಜ ಮಾವು. ಪ್ರಶ್ನೆ 4, ವಿವೇಕಾನಂದರ ಬಾಲ್ಯದ ಹೆಸರೇನು? ಉತ್ತರ, ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ. ಓಕೆ, ಪ್ರಶ್ನೆ 5, ಜೋಗ ಜಲಪಾತ ಎಲ್ಲಿದೆ? ಉತ್ತರ, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ ಎಂಬ ಹಳ್ಳಿಯಲ್ಲಿ ಜೋಗ ಜಲಪಾತ ಇದೆ. ಓಕೆ, ಪ್ರಶ್ನೆ 6, ಈ ಪತ್ರಿಕೆಯಲ್ಲಿ ಸತೀಶ್ ಬರೆದಿರುವ ಲೇಖನದ ಹೆಸರೇನು? ಓಕೆ, ಈ ಪತ್ರಿಕೆಯಲ್ಲಿ ಸತೀಶ್ ಬರೆದಿರುವ ಲೇಖನದ ಹೆಸರು ಜಲಪಾತ. ಓಕೆ, ಈಗ ಪ್ರಶ್ನೆ 7, ಚಿಗುರು ಪತ್ರಿಕೆಯಲ್ಲಿ ನಿನಗೆ ಇಷ್ಟವಾದ ಬರಹ ಯಾವುದು? ಓಕೆ, ಉತ್ತರ, ಚಿಗುರು ಪತ್ರಿಕೆಯಲ್ಲಿ ನನಗೆ ಇಷ್ಟವಾದ ಬರಹ ಮಾಲಾ. ಓಕೆ, ಮಾಲಾನ ಹ್ಯಾಂಡ್ ರೈಟಿಂಗ್ ತುಂಬ ಒಂಥರ ಪ್ರಿಂಟ್ ಮಾಡ್ದಂಗೆ ಇತ್ತು. ಸೊ ಹಾಗಾಗಿ ಚಿಗುರು ಪತ್ರಿಕೆಯಲ್ಲಿ ಇಷ್ಟವಾದ ಬರಹ ಮಾಲಾ, ಮಾಲಾನ ಬರಹ ನಮಗೆ ಇಷ್ಟ ಆಯಿತು ಅಂತ ಇಲ್ಲಿ ಬರಿಬೇಕು.
ಈಗ ಮುಖ್ಯ ಪ್ರಶ್ನೆ 2, ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಲೇಖಕರ ಹೆಸರನ್ನು ಕೊಟ್ಟಿದ್ದಾರೆ, ಲೇಖನದ ಹೆಸರನ್ನು ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಹೆಸರುಗಳು, ಆಮೇಲೆ ಅವರು ಬರೆದಂತಹ ಲೇಖನದ ಹೆಸರನ್ನು ಕೊಟ್ಟಿದ್ದಾರೆ. ಯಾರ್ಯಾರು ಯಾವ್ಯಾವ ಲೇಖನವನ್ನು ಬರೆದಿದ್ದಾರೆ ಅಂತ ಹೇಳಿ ನಾವು ಅದನ್ನು ಇದಕ್ಕೆ ನಾವು ಹೊಂದಿಸಬೇಕು. ಮಾಲಾ ಯಾವುದು ಬರೆದಿದ್ದಾಳೆ? ನಿಮಗಿದು ತಿಳಿದಿರಲಿ ಎಂಬ ಪತ್ರಿಕೆಯನ್ನು ಬರೆದಿದ್ದಾಳೆ. ಥಾಮಸ್ ನಾಡಹಬ್ಬ, ಓಕೆ, ಇದ್ರ ಬಗ್ಗೆ ಬರೆದಿದ್ದಾನೆ. ಬೇಗಂ ಗಾದೆ ಮಾತನ್ನು ಬರೆದಿದ್ದಾಳೆ. ವಿನಾಯಕ ಸ್ವಾಮಿ ವಿವೇಕಾನಂದರ ಬಗ್ಗೆ ಲೇಖನವನ್ನು ಬರೆದಿದ್ದಾನೆ. ಓಕೆ, ಈ ರೀತಿ ನಾವು ಅವರ ಬರೆದಂತಹ ಲೇಖನದ ಜೊತೆಗೆ ಮ್ಯಾಚ್ ಮಾಡಬೇಕು. ಓಕೆ, ಈಗ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಓಕೆ, ಅದರಲ್ಲಿ ಒಂದನೆಯ ಮುಖ್ಯ ಪ್ರಶ್ನೆ, ಈ ಹೇಳಿಕೆಗಳಲ್ಲಿ ಸರಿ ತಪ್ಪು ಗುರುತನ್ನು ಹಾಕಿರಿ ಅಂತ ಇದೆ. ಟ್ರೂ ಆರ್ ಫಾಲ್ಸ್ ನಾವಿಲ್ಲಿ ಹಾಕಬೇಕು. ಒಂದನೇದು, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಓಕೆ, ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೀಬೇಕು, ಇದು ಸರಿ. ಓಕೆ, ಎರಡನೇದು, ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಓಕೆ, ನಾವೇನು ಬರ್ದಿರ್ತೀವಲ್ಲ ಅದನ್ನು ನಮಗೆ ಓದಲಿಕ್ಕೆ ಬರಬೇಕು. ಓಕೆ, ಆಮೇಲೆ ಓದಿದ್ದು ಅರ್ಥ ಆಗಬೇಕು ನಮಗೆ, ಆ ರೀತಿ ಬರೀಬೇಕು ಅಂತ ಹೇಳಿದ್ದಾರೆ, ಇದು ಸರಿ. ಮೂರನೇದು, ಪದಗಳಲ್ಲಿನ ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬಾರದು, ಇದು ತಪ್ಪು. ನಮ್ಮ ಹ್ಯಾಂಡ್ ರೈಟಿಂಗ್ ನೋಡಿ, ಇಲ್ಲಿ ಒಂದೇ ಥರ ಇರಬೇಕು, ಒಂದು ಸಣ್ಣದು ಒಂದು ದೊಡ್ಡದು ಆ ಥರ ಇರಬಾರ್ದು. ಓಕೆ, ಇದು ತಪ್ಪು. ನಾಲ್ಕನೇದು, ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೂ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಓಕೆ, ಇದು ತಪ್ಪು. ಓಕೆ, ಮಧ್ಯದಲ್ಲಿ ನಾವು ಒಂದು ಫಿಂಗರ್ ಗ್ಯಾಪ್ ಅಷ್ಟು ನೋಡಿ, ಅಲ್ಲಿ ನೋಡಿ ಗ್ಯಾಪ್ ಇದೆ ಅಲ್ಲ, ಸ್ಥಳ ಬಿಡದಂತೆ ಬರೆಯಬೇಕು ಅಂತ ಹೇಳಿದ್ದಾರೆ. ಓಕೆ, ನೋಡಿ, ಈಗ ಒಂದು ಶಬ್ದ ಆದಮೇಲೆ ಸ್ವಲ್ಪ ಈ ಥರ ಮಧ್ಯದಲ್ಲಿ ನಾವು ಸ್ವಲ್ಪ ಗ್ಯಾಪನ್ನು ಕೊಡಬೇಕು. ಅವ್ರೇನು ಹೇಳ್ತಾ ಇದ್ದಾರೆ, ಸ್ಥಳ ಬಿಡದಂತೆ ಬರೆಯಬೇಕು ಅಂದಿದ್ದಾರೆ, ಇದು ರಾಂಗ್. ಓಕೆ, ತಪ್ಪು. ಐದನೇದು, ಪದಗಳ ನಡುವೆ ಸ್ಥಳವನ್ನು ಬಿಡದೆ ಬರೆಯಬೇಕು, ಇದು ಕೂಡ ತಪ್ಪು. ಓಕೆ, ಆರನೇದು, ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು. ಓಕೆ, ನೋಡಿ ಇಲ್ಲಿ ಈ ಥರ ಲೈನು ಒಂದೇ ಲೈನಲ್ಲಿ ಇರಬೇಕು, ಈ ಥರ ಕ್ರಾಸ್ ಆಗಿ ಹೋಗಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ, ಇದು ಸರಿ. ಓಕೆ, ಈಗ ಮುಖ್ಯ ಪ್ರಶ್ನೆ 2, ಈ ಸಾಲುಗಳನ್ನು ಸರಿಯಾದ ರೀತಿಯಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆ, ನಾಡ ನಮ್ಮ ಹಬ್ಬ ದಸರಾ ಅಂತ ಕೊಟ್ಟಿದ್ದಾರೆ. ಅಂತ ಅನ್ಸ್ಕ್ರಾಂಬಲ್ ಮಾಡಬೇಕು. ಓಕೆ, ಶಬ್ದಗಳನ್ನು ಅನ್ಸ್ಕ್ರಾಂಬಲ್ ನಾವು ಮಾಡಿ ಬರಿಬೇಕು. ಓಕೆ, ನೋಡಿ ಇಲ್ಲಿ ನಮ್ಮ ನಾಡ ಹಬ್ಬ ದಸರಾ, ನಮ್ಮ ನಾಡ ಹಬ್ಬ ದಸರಾ. ಓಕೆ, ಇದು ಫಸ್ಟ್ನೇದು ಇದು ಬರುತ್ತೆ, ನಮ್ಮ ನಾಡ ಹಬ್ಬ ದಸರಾ. ಓಕೆ, ನಮ್ಮ ನಾಡ ಹಬ್ಬ ದಸರಾ. ಎರಡನೇದು ಮಾತು ಜಗಳವಿಲ್ಲ ಬಲ್ಲವನಿಗೆ. ಓಕೆ, ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ, ಇದು ಸರಿಯಾದ ಕ್ರಮ. ಓಕೆ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈಗ ಮೂರನೇದು ರಾಜ್ಯ ನಮ್ಮ ಕರ್ನಾಟಕ. ನಮ್ಮ ರಾಜ್ಯ ಕರ್ನಾಟಕ. ಓಕೆ, ನಮ್ಮ ರಾಜ್ಯ ಕರ್ನಾಟಕ. ನಾಲ್ಕನೇದು ಹಣ್ಣುಗಳ ಮಾವು ರಾಜ. ಓಕೆ, ಹಣ್ಣುಗಳ ರಾಜ, ಒಂದನೇದು ಹಣ್ಣುಗಳ ರಾಜ ಮಾವು. ಓಕೆ, ಈ ರೀತಿಯೂ ಬರುತ್ತೆ, ಅಥವಾ ಮಾವು ಹಣ್ಣುಗಳ ರಾಜ. ಓಕೆ, ಇದಾದರೂ ಬರಿಬೋದು ಅಥವಾ ಇದಾದರೂ ಬರಿಬಹುದು. ಓಕೆ, ಮಾವು ಹಣ್ಣುಗಳ ರಾಜ ಹಾಗೂ ಬರ್ಬೋದು. ಓಕೆ, ಇಲ್ಲಿಗೆ ನಮ್ಮ ಇದು ಚಿಗುರು ಪಾಠದ ಎಲ್ಲ ಅಭ್ಯಾಸಗಳು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದೆ ಒಂದು ಪ್ಲೀಸ್ ಲೈಕನ್ನು ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾವುದು ಮುಂದಿನ ಪಾಠ ಈಸೂರು ಸ್ವಾಗತ. ಓಕೆ, ಇದು 6ನೇ ಪಾಠ ನಾವು ನೋಡಿದ್ವಿ ಇವಾಗ. ಚಿಗುರು 5ನೇ ಪಾಠ, ಇದು ಈಸೂರು ಸ್ವಾಗತ, ಇದು 6ನೇ ಪಾಠ. ಈ ಪಾಠದ ಸಾರಾಂಶ ಹಾಗೂ ಪ್ರಶ್ನೋತ್ತರಗಳೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.